ಚುನಾವಣೆಯ ಅಭ್ಯರ್ಥಿಯಾದಂಥ ರಾಧಾಕೃಷ್ಣ ಅವರ ಪ್ರಚಾರಕ್ಕೆ ಇವತ್ತು ಚಿತ್ತಾಪುರದಲ್ಲಿ ನಾವು ಬಂದಿದ್ದೆವು. ಹಿಂದೆ ಒಂದು ವಾರ ಹಿಂದೆ ನಮ್ಮ ಬಂಜಾರ ಸಮಾಜದ ಎಂಟು ಕ್ಷೇತ್ರದ ಎಲ್ಲ ಪ್ರಮುಖರಿಗೆ ಕರೆಸಿ ಮೀಟಿಂಗ್ ಕೂಡ ಮಾಡಿದೆವು. ನಮ್ಮ ಜನರು ಹೇಳ್ತಾರೆ, ಮಾತಾಡ್ತಾರೆ, ಮಾತಾಡೋದು ಬೇರೆ, ನಡೆಯೋದೇ ಬೇರೆ. ಜಾತ್ಯವನ ಜಾತ್ಯವನ ಅಂತಾರೆ, ಜಾತಿ ನೋಡಲ್ಲ, ನೀತಿ ನೋಡ್ತಾರೆ, ಕೆಲಸ ನೋಡ್ತಾರೆ. ಕೆಲಸನೇ ಮಾಡಿದ ಆಳುಗಳಿಗೆ ಯಾರು ಇಟ್ಕೊಂಬಾರ, ಕೆಲಸ ಮಾಡೋ ಆಳುಗಳಿಗೆ ಇಟ್ಕೋತಾರೆ. ಆ ಮೀಟಿಂಗ್ ನಾನು ಭಾಳ ಉತ್ಸಾಹದಿಂದ ನಮ್ಮ ಎಂಟು ಕ್ಷೇತ್ರ ಪ್ರಮುಖರು ಮಾತಾಡಿದ್ದಾರೆ. ಈಗ ನಾವು ಸೇಡಮ್ದಾಗೂ ಕೂಡ ನಮ್ಮ ಬಂಜಾರ ಸಮಾಜದ ಎಲ್ಲ ಪ್ರಮುಖರು ಭಾಳ ಭಾಳ ಜನ ಕೂಡಿರು. ಅಲ್ಲಿ ಕೂಡ ಶರಣ್ ಪ್ರಕಾಶ್ ಪಾಟೀಲ್ 43,000 ಲೀಡಿಂದ ಬಂದಾರ. 50,000 ಲೀಡ್ ಮಾಡ್ತೀವಿ ಈ ಸಲ ಅಂತ ಚಾಲೆಂಜ್ ಮಾಡಿದ್ದಾರೆ ನಮ್ಮ ಬಂಜಾರ ಸಮಾಜ. ಇಲ್ಲಿ ಕೂಡ ತಾವಿದ್ದೀರಿ. ಎಷ್ಟು ನಮ್ಮ ಪ್ರಿಯಾಂಕಾ ಖರ್ಗೆ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ನೀವು ಕೆಲಸ ಮಾಡಿರಿ, ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡಬೇಕಂತ ನಾವೆಲ್ಲರಿಗೆ ಮನವಿ ಮಾಡ್ಕೊಂಡಿದ್ದೇವೆ, ವಿನಂತಿ ಮಾಡ್ಕೊಂಡಿದ್ದೇವೆ, ಸಲಹೆ ಕೊಟ್ಟಿಲ್ಲ. ನಮ್ಮ ಜನರು ಭಾಳ ಉತ್ಸಾಹದಿಂದ ಎಲ್ಲ ಪ್ರಮುಖರು ಬಂದಿದ್ದಾರೆ. ನನಗೆ ಈ ಸರ್ವೆ ಪ್ರಕಾರ ನನಗೆ ವಿಶ್ವಾಸ ಇದೆ. ನನ್ನ ಅನುಭವ ಮಾತು ಹೇಳ್ತಾ ಇದ್ದೀನಿ. 8 ದಿವಸದಿಂದ ಈ ಪ್ರಚಾರದಾಗ ಸುಭಾಷ್ ರಾಠೋಡಲ್ಲಿ ನಾವು ಅಲ್ಲಿ ಅನೇಕ ಪ್ರಮುಖರನ್ನು ತೊಡಗಿದ್ದೀವಿ. ಅದು ಜನ ಜೇನುನೊಣ ಹೆಂಗೆ ಬರ್ತಾ ಹಂಗೆ ಬರ್ತಾ ಇದೆ, ಜನಸಾಗರ ಬರ್ತಾ ಇದೆ. ಅವ್ರು ಮನುಷ್ಯರಾಗಿದ್ದಿಲ್ಲಪ್ಪ ಅಂದ್ರೆ ಕಟ್ಟಿ ಮೇಲೆ ಕೂತವ್ರು ಹೇಳಲ್ಲ, ನಾವೇ ಹೋಗಿ ಅವ್ರ ಬಳಿ ಮಾತಾಡ್ಸ್ಬೇಕು. ಆ ಕಟ್ಟಿ ಮೇಲೆ ಕುಂತ ಜನ ಬಂದಾರಪ್ಪ ರಾಧಾಕೃಷ್ಣ ಅಂದ್ರೆ, ಬಂದಾರಪ್ಪ ಸುಭಾಷ್ ರಾಠೋಡ್ ಅಂದ್ರೆ, ಬಂದಾರ BJ ಕಾಂಗ್ರೆಸ್ದವ್ರು ಅಂದ್ರೆ ಜನಸಮೂಹ ಆಗುತ್ತದೆ. ಅದಕ್ಕೆ ನನಗೆ ವಿಶ್ವಾಸದ. ಮೋದಿ ಗಾಳಿ ಮೋದಿ ಗಾಳಿ ಅಂತಾರೆ, ಗಾಳಿ ಇದ್ರೇನು ಊಟ ಹೊಟ್ಟೆ ತುಂಬಲ್ಲ. ಸುಳ್ಳಿನ ಸರ್ದಾರ್ ಅವರು, ಜನರಿಗೆ ಮನವರಿಕೆ ಆಲಗತ್ತದ. ತಿಳಿಯ ನಿಮ್ಮಂಥ ಯುವಕರಿಗೆ ಮನವರಿಕೆ ಆಗ್ಯದ. ನಮಗೆ ಹುದ್ದೆ ಕೊಡ್ತಂದು ಕೊಡಲಿಲ್ಲ, 15 ಲಕ್ಷ ಅಕೌಂಟ್ ಅಂದ ಆಲಿಲ್ಲ. ಈಗ ರಾಮ ಮಂದಿರ ಟಿವಿದಾಗ ನೋಡ್ತೀನಿ ನಾನು, ರಾಮ ಮಂದಿರ ಕಟ್ಟ್ಯಾರಲ್ಲ ಅಂದ್ರೆ ನಮ್ಮ ಹೊಟ್ಟೆ ತುಂಬ್ತಾನ್ರಿ ಬಡವರು ಅಂದ್ರು ಅವರು. ಸಿದ್ದರಾಮಯ್ಯ ಅಕ್ಕಿ ಕೊಡ್ಲಕತ್ತನ, 2000 ಕೊಡ್ಲಕತ್ತನ, ಹೊಟ್ಟೆ ತುಂಬ ಉಳ್ಳಗತ್ತಿ ಅಂದರು. ಅದಕ್ಕೆ ಇವೆಲ್ಲ ಏನು ಸುಳ್ಳಿನ ಸರ್ದಾರಾಗಿ ಮಾತಾಡ್ಯಾರ, ಈಗ ಜನರ ನಂಬಕ್ಕೆ ತಯಾರಿಲ್ಲ. ಅದ್ರಾಗ ನಾನು ಗುಲ್ಬರ್ಗ ಬೀದರ್ ಎರಡೂ ಸರ್ವೆ ಮಾಡಿದಾಗ ನಮ್ಮ ರಾಧಾಕೃಷ್ಣ ಸಾಹೇಬರು ನಮ್ಮ ಬಂಜಾರ ಸಮಾಜದವ್ರ ಕೈ ಬಿಡಲ್ಲ. ನಮ್ಮ ಬಂಜಾರ ಸಮಾಜದವರು ಪ್ರಾಮಾಣಿಕ ಪ್ರಯತ್ನ ಮಾಡಿ ಗೆಲ್ಲಿಸ್ಬೇಕೆಂಬುದು ಎಲ್ಲರ ಬಳಿ ಅದ. ನನಗೆ ವಿಶ್ವಾಸ ಅದ. ನಮ್ಮ ರಾಧಾಕೃಷ್ಣ ಸಾಹೇಬರು ನಮ್ಮ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಗೆಲ್ಲೇ ಗೆಲ್ತಾರ, ದಿಲ್ಲಿಗೆ ಜೆಂಡ ಹಚ್ತಾರಂತ ವಿಶ್ವಾಸ ಅದ.